ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ welcome. ಬೆಳಗಿನ ಜಾವ ಸುಮಾರು 5 ಗಂಟೆ ಆಗಿದೆ ಟೈಮು. ಏನಕ್ಕೆ ಇಷ್ಟು ಬೇಗ ಎದ್ದಿದ್ದೀವಿ ಅಂತ ನೋಡಿ ಗೊತ್ತಾಗುತ್ತೆ.
ಅದೇನು ಕಣ್ಣು ಹಂಗೆ ಬಿಟ್ಕೊಂಡು ನೋಡ್ತಾ ಇದ್ದಿಲ್ಲ ಅದು? ಹಾಂ, ಮೊಬೈಲ್ ಒಳಕ್ಕೆ ಕಣ್ಣಿಕ್ಕೊಳ್ ತಗೊಂಡು.
ಬೇಗ ಏನಕ್ಕೆ ಎದ್ದಿದ್ದೀವಿ ಅಂದರೆ ಊರು ಜಾತ್ರೆ ಇದೆ ಇವತ್ತು, ಹಂಗಾಗಿ ಬೇಗ ಹೊರಡ್ಬೇಕು ಊರಿಗೆ ಅಂತ ಅಂದ್ಬಿಟ್ಟು 5 ಗಂಟೆಗೆ ಎದ್ದಿದ್ದೀನಿ. ರಾತ್ರಿ ಹೂವು ತಗೊಂಡು ಬಂದಿದ್ದೆ, ಕಟ್ಟೋಕ್ಕಾಗಿರಲಿಲ್ಲ. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಹೂವು ಕಟ್ಕೊಂಡು ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಡ್ತೀವಿ.
ಏನಕ್ಕೆ ಹೋಗ್ತಾ ಇದ್ದೀವಿ?
ಜಾತ್ರೆ.
ಸಿಕ್ತಾ? ಎಲ್ಲಿತ್ತು?
ಎಲ್ಲ ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಒಂದು 7:30 ಆಗಿತ್ತು. ಹೊರಟ್ವಿ. ಬೆಳಗ್ಗೆ ಬೇಗ ಹೋಗಬೇಕು ಅಂದ್ಕೊಂಡ್ವಿ, ಅಂದ್ರೂ 7:30 ಲೇಟಾಗೋಯ್ತು. ಬೆಂಗಳೂರಿಂದ ಊರಿಗೆ ಹೋಗ್ತಿದ್ದೀವಿ ಅಂದರೆ ಎಲ್ರಿಗೂ ಖುಷಿ ಆಗುತ್ತಲ್ವ? ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿತ್ತು. ಆದರೆ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ ಮತ್ತೆ ರಿಟರ್ನ್ ಸಂಜೆ ವಾಪಸ್ ಬರಬೇಕಲ್ಲ ಅಂತಂದ್ಬಿಟ್ಟು ಬೇಜಾರಾಗಿತ್ತು. ಬೆಂಗಳೂರಲ್ಲಂತೂ ಬರೀ ಫ್ಯಾಕ್ಟ್ರಿ ಬಿಲ್ಡಿಂಗ್ ನೋಡಿ ನೋಡಿ ಬೇಜಾರು. ಊರ ಕಡೆ ಹೋದರೆ ಏನೋ ಒಂಥರ ಖುಷಿ ಆಗುತ್ತೆ. ಈ ಬೆಂಗಳೂರಲ್ಲಿ ಒಂದು ಸಿಗ್ನಲ್ ದಾಟಬೇಕು ಅಂದರೆ ಮಿನಿಮಮ್ 10ರಿಂದ 15 ನಿಮಿಷ ನಿಂತ್ಕೊಬೇಕು. ಊರ ಕಡೆ ರೋಡಲ್ಲಿ ಗಾಡಿಗಳು ಕಡಿಮೆ, ಜಾಸ್ತಿ ಓಡಾಡಲ್ಲ ಏನಿಲ್ಲ. ಹಂಗಾಗಿ ಫಾಸ್ಟಾಗಿ ಹೋಗ್ತವ್ರು ನಮ್ಮ ಮನೆಯವರು. ಹೋಗ್ಬಿಟ್ಟು ಬಿಟ್ಬಿಟ್ಟು ರಿಟರ್ನ್ ಹೋಗಬೇಕು ಅಂದ್ಬಿಟ್ಟು ಬೇಗ ಹೊರಟ್ರು. ನಾವು ಮನೆಗೆ ಬಂದಿದ್ದಾಯಿತು. ಆಲ್ರೆಡಿ ಅರ್ಧ ಅಡುಗೆನೇ ಮುಗ್ದೋಗ್ಬಿಟ್ಟಿತ್ತು ನಾವು ಬರೋ ಅಷ್ಟರಲ್ಲಿ. ನಾನು ಹೋಗಿ ಅಡುಗೆ ಏನೂ ಮಾಡಲಿಲ್ಲ, ದೇವ್ರಿಗೆ ಆರತಿ ಮಾಡಬೇಕಿತ್ತಲ್ವ, ಆರತಿಗೆಲ್ಲ ರೆಡಿ ಮಾಡ್ಕೊತೈತೆ. ನಮ್ಮಮ್ಮ ಮತ್ತು ನನ್ನ ತಂಗಿ ಸೇರ್ಕೊಂಡು ಅಡುಗೆ ಮಾಡಿದ್ರು. ಮನೆ ತುಂಬ ಮಕ್ಕಳು ನೋಡಿ. ಇವನು ನನ್ನ ತಂಗಿ ಮಗ ಚಿಕ್ಕವನು, ಅಲ್ಲಿ ಕೂತ್ಕೊಂಡವನಲ್ಲ ಅವನು ದೊಡ್ಡವನು. ಈ ಚಿಕ್ಕವನವನಲ್ಲ ಇವನೇ ಮುದ್ದಿನ ಮಗ ಎಲ್ಲರಿಗೂ. ಅವನಿಗೆ ಎಲ್ರಿಗಿಂತ ಜಾಸ್ತಿ ನನ್ನ ದೊಡ್ಡ ಮಗಳನ್ನ ಕಂಡ್ರೆ ಇಷ್ಟ ಜಾಸ್ತಿ ಅವನಿಗೆ.
ಬೆಳಗ್ಗೆ ತಿಂಡಿಗೆ ಬಿರಿಯಾನಿ ಯಾರಿಗುಂಟು ಯಾರಿಗಿಲ್ಲ. ಹಂಗೆ ಚೆನ್ನಾಗಿತ್ತು ಕಣೆ, ಹಂಗೆ ಒಂದ್ಸಲ ತಿಂದು ನೋಡು.
ಸ್ವಲ್ಪ ಖಾರ ಅಂತ ಮಸಾಲೆ ಅನಿಸ್ತು.
ಅದ್ರೊಳಗೆ ಏನ್ ಮಾಂಸನೇ ಇಲ್ಲ.
ಏ, ಯಾಕಿಲ್ಲ ಕವಿ ಇದು? ಈ ಕಡೆ ಇರೋದು ಏನು?
ಆಯ್ತಾ?
ಹ್ಞೂ.
ಬರೀ ಮೂಳೆ ತಾನೆ ಇದು?
ಏ ಹ್ಞೂ, ಇಲ್ಲಿಲ್ವಾ? ಇದೆಲ್ಲ ಅದೇ. ಇಲ್ಲಿ ಸುಳಿಯೋದು ಅಲ್ಲೇ ಐತೆ, ತಗೊಂಡು ಸುಳ್ಕೊಂಬ.
ಆರತಿ ಹೊತ್ಕೊಂಡು ಹೋಗೋಕ್ಕೆ ಸಂಭ್ರಮ ನನ್ನ ಮಗಳದು. ರೆಡಿ ಆಗ್ತಾವಳು ನೋಡಿ. ನನಗೆ ಸರಿಯಾಗಿ ರೆಡಿ ಮಾಡೋಕ್ಕೆ ಬರಲ್ವಂತೆ, ಅವ್ರ ಆಂಟಿ ಹತ್ರ ರೆಡಿ ಮಾಡಿಸ್ಕೊಂತಾವಳೆ. ನಾನಿಲ್ಲಿ ಆರತಿ ಮಾಡಿದ್ದಾಯಿತು. ಇವಾಗ ಮನೆಗೆ ಪೂಜೆ ಮಾಡಿಬಿಟ್ಟು ಹೊರಡೋದೆ. ದೇವಸ್ಥಾನದ ಹತ್ರ ಹೋಗ್ಬೇಕು ಪೂಜೆ ಮಾಡಿಸ್ಕೊಂಬರೋಕ್ಕೆ. ನಮ್ಮಮ್ಮ ಪೂಜೆ ಮಾಡ್ತೈತೆ. ಯಾವಾಗಲೂ ನಮ್ಮ ಅಕ್ಕನೇ ಆರತಿ ರೆಡಿ ಮಾಡ್ತಾಯಿದ್ಲು. ಈ ವರ್ಷ ಅವಳು ಬಂದಿಲ್ಲ ಅಂದ್ಬಿಟ್ಟು ನಾನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ ಫ್ರೆಂಡ್ಸ್ ನೋಡಿ. ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಊಟ ಮಾಡಿ ಇವಾಗ ಬೆಂಗಳೂರಿಗೆ ರಿಟರ್ನ್ ವಾಪಸ್ ಹೊರಟ್ಬಿಡ್ತೀವಿ. ಬೇಗ ಹೋದರೆ ದೇವಸ್ಥಾನದ ಹತ್ರ ಜನ ಜಾಸ್ತಿ ಅಂದ್ಬಿಟ್ಟು ನಾವೇ ಲೇಟಾಗಿ ಬಂದಿದ್ವಿ. ಅಷ್ಟೊಂದು ಜನದಲ್ಲಿ ತಳ್ಳಾಡ್ಕೊಂಡು ನಿಂತ್ಕೊಬೇಕಲ್ವ, ಹಂಗಾಗಿ ಲೇಟಾಗಿ ಬಂದ್ವಿ ನಾವೇ. ಇಷ್ಟೆಲ್ಲ ಮಾಡಿರ್ತೀವಿ, ನಿಧಾನಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಆರಾಮಾಗಿ ಹೋಗ್ಬೋದಲ್ವ. ಎಲ್ಲರೂ ಒಟ್ಟಿಗೆ ಇದ್ದಾಗ ಅವ್ರ ದರ್ಶನ ಮಾಡೋಕ್ಕೂ ಬಿಡಲ್ಲ, ಪೂಜೆ ಮಾಡ್ಸೋಕ್ಕೂ ಸರಿಯಾಗಿ ಬಿಡಲ್ಲ. ಅದು 3 ವರ್ಷಕ್ಕೆ ಒಂದು ಸಲ ಜಾತ್ರೆ, ಇದು ವರ್ಷ ವರ್ಷ ಆಗೋದಲ್ಲ, 3 ವರ್ಷಕ್ಕೆ ಒಂದು ಸಲ ಆಗೋದು. ಮಕ್ಕಳಿಗೆ ಹುಷಾರಿಲ್ಲದೆ ಇದ್ದಾಗ ಹರ್ಸ್ಕೊಂಡಿರ್ತಾರೆ ಮೊಸರನ್ನ ಮತ್ತು ಮೊಸರು ಹಾಕ್ತೀವಿ ಅಂತಂದ್ಬಿಟ್ಟು. ಆ ಕಲ್ಲಿಗೆ ಮೊಸರು ಉಯ್ತಾರೆ, ಕೆಲವ್ರು ಮೊಸರನ್ನ ಎಡೆ ಹಾಕ್ತಾರೆ. ಈ ಥರ ಮಾಡಿದ್ರೆ ಮಕ್ಕಳು ಬೇಗ ಹುಷಾರಾಗ್ತಾರೆ ಅಂತ ಅವತ್ತಿಂದ ಅದೇ ಥರ ನಡ್ಸ್ಕೊಂಬಂದವ್ರೆ. ಹಂಗಾಗಿ ಹಾಕೋರು ನೋಡಿ. ಪೂಜೆ ಎಲ್ಲ ಆಯಿತು, ಇವಾಗ ಮನೆ ಕಡೆ ಹೊರಡ್ತೀವಿ.
ನಾವು ಮನೆಗೆ ಬರೋ ಅಷ್ಟರಲ್ಲೇ ನಮ್ಮಮ್ಮ ಬಂದು ಮುದ್ದೆ ಎಲ್ಲ ಮಾಡಿ ಊಟಕ್ಕಾಗಲೇ ರೆಡಿ ಮಾಡಿತ್ತು. ಎಲ್ಲರೂ ಬಂದು ಊಟಕ್ಕೆ ಕುತ್ಕೊಂಡ್ರು. ನೋಡಿ, ಬಿಸಿ ಮುದ್ದೆ, ಚಿಕನ್ ಫ್ರೈ, ಮಟನ್ ಸಾಂಬಾರು ಮತ್ತು ಕಾಳು, ವೈಟ್ ರೈಸು, ಬೆಳಗ್ಗೆ ಮಾಡಿದ್ದಿದ್ದು ಬಿರಿಯಾನಿ ಸ್ವಲ್ಪ ಇತ್ತು ಅದು. ಇಷ್ಟೆಲ್ಲ ಮಾಡಿದರೂ ಅದೆಲ್ಲ ಸಾಕಾಗಲ್ಲ ಅಂದ್ಬಿಟ್ಟು ಒಬ್ಬಟ್ಟನ್ನು ಕೂಡ ಮಾಡಿದರು. ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಹೆಸರುಬೇಳೆ, ಯಾರಿಗೇನು ಇಷ್ಟನೋ ಅದನ್ನೆಲ್ಲ ತಿನ್ಕೊಳ್ಬೋದು ಅಂತ.
ನಾವು ಯೂಟ್ಯೂಬ್ ಬರೋಣ.
ಇದ್ರ ಬರಲ್ಲ ಪಾಪ.
ನೀನು ಚೇಂಜ್ ಮಾಡೋದು ನಾವು ಯೂಟ್ಯೂಬ್.
ಎಲ್ಲ ಚೆನ್ನಾಗೈತೆ, ಅಡುಗೆ ಮಾಡಿದ್ ನಾನೇ.
ಸೂಪರ್ ಸೂಪರ್.
ಏಯ್ ಸೂಪರ್ ಹಿಂಗನ.
ಬೆಂಗಳೂರಿಗೆ.
ಒದ್ದಾಗ್ತೀನಿ.
ನನ್ನ ಮಗಳಿಗೆ ಏನೂ ಹಾಕಿಲ್ವಲ್ಲ, ಯಾಕೆ?
ದೊಡ್ಡವ್ರು ಏನು ಮಾಡ್ತಾರೋ ಚಿಕ್ಕ ಮಕ್ಕಳು ಹಂಗೆ ಫಾಲೋ ಮಾಡ್ತಾರೆ ನೋಡಿ. ನಮ್ಮಮ್ಮ ಊಟಕ್ಕೆ ಬಡಿಸ್ತಾ ಇತ್ತು, ನನ್ನ ದೊಡ್ಡ ಮಗಳೂ ಊಟಕ್ಕೆ ಬಡಿಸ್ತಾ ಇದ್ಲು. ಹಂಗಾಗಿ ಇವನು ಚಿಕ್ಕವನು, ಇನ್ನೂ 3 ವರ್ಷ, ನನ್ನ ತಂಗಿ ಮಗ, ಅವನು ಊಟಕ್ಕೆ ಬಡಿಸ್ತಾವನೆ ಎಲ್ರಿಗೂ. ಅವ್ನಿಗೇನಾದರೂ ರೆಡಿ ಮಾಡಿದ್ರೆ ಸ್ವಲ್ಪನೂ ಹಾಳು ಮಾಡ್ಕೊಳಲ್ಲ. ಬಟ್ಟಿಲ್ವಂತೆ, ಬಟ್ಟು ಅಳ್ಸೋಗ್ಬಿಟ್ಟೈತಂತೆ, ಕಂಪ್ಲೇಂಟ್ ಹೇಳ್ತಾವ್ನೆ ನನಗೆ, ಬಟ್ಟಿಲ್ಲ ಬಟ್ಟಿಕ್ಬಿಡು ಅಂತ. ಊಟ ಮಾಡಿ ಅವರು ಹೊರಟ್ರು. ಒಂದು ಸಂಜೆ ಒಂದು 6:30 6:45 ಆಗಿತ್ತು. ಹೊರಡ್ತಿದ್ದಂಗೆ ಮಳೆ ಬೇರೆ ಸ್ಟಾರ್ಟ್ ಆಗೋಯಿತು. ಮತ್ತು ನಮ್ಮ ಅಕ್ಕನ ಮಕ್ಳು ಅಲ್ಲೇ ಉಳ್ಕೊಂಡ್ರು. ನಮ್ಮದು ಎಲ್ಲ ಊಟ ಆಯಿತು. ಒಂದೆರಡು ಅವರ್ ಹರಟೆ ಹೊಡೆದ್ವಿ ನನ್ನ ತಮ್ಮ, ನಾವು ಹುಡುಗರೆಲ್ಲ ಸೇರ್ಕೊಂಡು. ಮತ್ತು ನಮ್ಮ ಮನೆಯವರು ಒಂದು 10 ಗಂಟೆ ಹಂಗೆ ಬಂದರು ಕರ್ಕೊಂಡು ಹೋಗಕ್ಕೆ ವಾಪಸ್ ಅಂತ. ನೋಡಿ, ಜಾತ್ರೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ವಾಪಸ್ ಬರ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಎದ್ದು ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಲ್ವ, ಸುಮ್ಮನೆ ಸುಮ್ಮನೆ ರಜೆ ಹಾಕ್ಸೋಕ್ಕಾಗಲ್ಲ. ಹಂಗಾಗಿ ನೈಟೇ ಹೊರಟ್ವಿ. ರಾತ್ರಿ 10:30 ಆಗಿತ್ತು ನಾವು ವಾಪಸ್ ಬೆಂಗಳೂರಿಗೆ ಬಂದಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರೋ ನಿಮಗೆಲ್ಲ thank you so much. Okay, bye friends.